ಮೈಕ್ ಸಮೀಪ.
ಮಹತ್ವ ಬರುವಂಥ ಈ ಕಾರ್ಯಕ್ರಮ ಇವತ್ತು ಎಲ್ಲರಿಗೂ ಅವಶ್ಯಕತೆ ಐತಿ. ಈ ಕಾರ್ಯಕ್ರಮ ಆ ನಿಸರ್ಗ ಆ, ವ- ವಿರುದ್ಧ ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಅದೇ ಒಂದು ನಿಸರ್ಗ ಮತ್ತೆ ಜೋಡಣೆಗೆ ತನ್ನೇ ಮತ್ತೆ ನಮ್ಮನ್ನೇ ರೆಡಿ ಮಾಡುತ್ತಂಥದ್ದು ಅಂತ. ಈ ರೆಡಿ ಮಾಡಿ ಮತ್ತೆ ಆ ನಿಸರ್ಗನ ಕೂಡಿಸ್ಬೇಕು, ಮತ್ತೆ ಇದನ್ನ ಮತ್ತೆ ಮೊದಲು ಹೆಂಗಿತ್ತ ಆ ಸ್ಥಿತಿಗೆ ತರ್ಬೇಕಂತೇಳಿ ಎಲ್ಲರೂ ಎತ್ಲಡ್ಡಿ ಶ್ರೀಗಳಿಗೆ ಶ್ರೀಗಳು ಮತ್ತು ಇನ್ನೊಬ್ಬ ಶ್ರೀಗಳು ಮತ್ತು ಇಲ್ಲಿ ವೇದಿಕೆ ಮ್ಯಾಗಿರೋಂಥ ಎಲ್ಲ ಗಣ್ಯರು. ನಮ್ಮ ಬಸವಜಪ್ಪಣ್ಣ ಲಾಸ್ಟ್ ಟೈಮ್ ಇಲ್ಲಿ ಇದೇ ಊರ ಕಾರ್ಯಕ್ರಮದಾಗ ಒಂದ್ಸಲ ಹೇಳಿದ್ರು, ಬಾರಪ್ಪ ಯಾವಾಗನ ಬಂದಾಗಂತ. ಯಾವಾಗ ಎಲ್ಲಿ ಒಂದು ಕಾರಣಕ್ಕೆ ಬರೋಕ್ಕಾಗಲ್ಲ, ಇವತ್ತು ನಾವೆಲ್ಲರೂ ನಿಮ್ಮ ಜೊತೆಗೆ ಸೇರೋಣ ಅಂತ ಬಂದಿವಿ. ನಾವು ನಿಮ್ಗೆ ಏನ ಕೇಳಮಂತ ಬಂದರು, ನಮಗೊಂದು ಎರಡು ಮಾತಾಡು ಅಂತ ಹೇಳಿದ್ರಿ. ಈ ಶ್ರೀಗಳು ಹೇಳಿದಕ್ಕ ನಾವು ಆ, ಇಲ್ಲ ಅನ್ನೋಕ್ಕಾಗಿಲ್ಲ. ಇವತ್ತು ನಿನ್ನೆ ಮ ಒಂದು ಎರಡು ದಿವಸದಿಂದ ಒಂದು ಆರ್ಟಿಕಲ್ ಬಂದಿತ್ತು, ಈ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಾಗ ರಾಯಚೂರು, ಬಳ್ಳಾರಿ ಎಲ್ಲ ಕ್ಯಾನ್ಸರು ಮತ್ತು ಎಲ್ಲ ಆ, ರೋಗಗಳು ಜಾಸ್ತಿ ಆಗ್ತಾವ ಅಂತಂತೇಳಿ.
ರಾಯಚೂರು.
ಆ, ಅದು ಯೂರಿಯಾದ್ದು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ನಾವು ಯೂರಿಯಾ ಗೊಬ್ಬರ ತರ್ತೀವಿ ಹೊಲಕ್ಕೆ, ಆ ಯೂರಿಯಾ ಗೊಬ್ಬರದ ಮೇಲೆ ನಿಮ್ಗೊಂದು ಪ್ರಿಂಟ್ ಸಿಗುತ್ತೆ ನೋಡು, ನೀವು ಅದು ಕಾಣಿಸ್ತೈತೆ, ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಯೂರಿಯಾ ಅಂತ ಇರ್ತದೆ. ಅಂದ್ರೆ ಇನ್ನ ಐವತ್ನಾಲ್ಕು ಪರ್ಸೆಂಟ್ ಏನಿರುತ್ತೆ ಅಂತ ಕೇಳಂಗಿಲ್ಲ. ನಲವತ್ತಾರು ಪರ್ಸೆಂಟ್ ಯೂರಿಯಾ ಅಂತ ನೋಡ್ತೀವಿ, ಇನ್ನು ಐವತ್ನಾಲ್ಕು ಪರ್ಸೆಂಟ್ ಏನಿರ್ತ? ಐವತ್ನಾಲ್ಕು ಪರ್ಸೆಂಟು ಒಂದು ಸಿಮೆಂಟ್ ಮೆಟೀರಿಯಲ್, ಅಂದ್ರೆ ಬೈಂಡಿಂಗ್ ಮೆಟೀರಿಯಲ್ ಇರ್ತದೆ. ಆ ಐವತ್ನಾಲ್ಕು ಪರ್ಸೆಂಟ್ ಅಂದ್ರೆ ಯೂರಿಯಾ ಯೂರಿಯಾ ಗೊಬ್ಬರಕ್ಕಿನ ಕಿನ ಅದು ಅದೇ ಜಾಸ್ತಿ ಇರ್ತದೆ. ಸೊ ಅದು ಭೂಮಿಗೆ ಹಾಕಿದ್ರೆ ಏನಾಗ್ತೈತೆ? ಬೈಂಡಿಂಗ್ ಆಗ್ತೈತೆ. ಅಂದ್ರೆ ನಿಮ್ಗೆ ಏರಿಯೇಷನ್ ಸಿಗಂಗಿಲ್ಲ ಭೂಮಿಗೆ. ಅದು ಸರ್ ಇಷ್ಟೊತ್ತಿನ ಎಲ್ಲ ಈ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ್ದು ಅದೆಲ್ಲ ಹೇಳಿದ್ರು. ಅವ್ರು ಹೇಳಿದ್ರು ಹೆಂಗೆ ಹೆಂಗೆ ಗಟ್ಟಿ ಆಗ್ತೈತೆ ಈ ಭೂಮಿ ಅಂತ. ಸೊ ಆ ಆ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಐವತ್ನಾಲ್ಕು ಪರ್ಸೆಂಟು ಅದ್ರಾಗ ಬೈಂಡಿಂಗ್ ಮೆಟೀರಿಯಲ್ ಇರುತ್ತೆ. ಸೊ ಅದು ಯೂರಿಯಾ ಗೊಬ್ಬರ ಅಂದ್ರೆ ಅಮೋನಿಯಂ. ಸೊ ಅಮೋನಿಯಂ ಅಂದ್ರೆ ಏನಂದ್ರೆ ಉಪ್ಪು. ಯಾವುದೇ ಮ- ಉಪ್ಪನ್ನ ನಾವು ಭೂಮಿಗೆ ಹಾಕಿದಾಗ ಒಂದು ಗಾದೆ ಮಾತೈತಿ, ಉಪ್ಪು ತಿಂದ್ರೆ ನೀರು ಕುಡಿಬೇಕಪ್ಪ ಅಂತ. ಸೊ ಹೆಂಗೆ ನಾವು ಆ, ಇದು ಫರ್ಟಿಲೈಸರ್ ಹಾಕ್ತೀವಿ, ಹಂಗಂಗ ಉಪ್ಪನ್ನ ಭೂಮಿಗೆ ಹಾಕಿದಂಗ, ಉಪ್ಪು ಭೂಮಿಗೆ ಹಾಕಿದಂಗೆಲ್ಲ ನೀರಿನ ಅಂಶ ನಾವು ಜಾಸ್ತಿ ಕೇಳ್ಕೊಂತ ಹೋಗ್ತೀವಿ. ಸೊ ಅದು ನೀರಿನ ಜೊತೆಗೆ ಕೂಡತನ ಅದ್ರದ್ದು ಏನು ಕೆಲಸ ಮಾಡಂಗಿಲ್ಲ. ಯೂರಿಯಾ ಗೊಬ್ಬರ ನೀರಿನ ಜೊತೆಗೆ ಕೂಡಿದ ಕೂಡಲೇ ನೈಟ್ರೇಟ್ ಆಗಿ ಕನ್ವರ್ಟ್ ಆಗ್ತೈತೆ. ಅದು ನೈಟ್ರೇಟ್ ಭಾರಿ ಡೆಡ್ಲಿ ಆಗಿ ಪಾಯ್ಸನಸ್ ಗ್ಯಾಸ್ ಅದು. ಸೊ ಅದು ಭೂಮಿಗೂ ಹೋಗ್ತೈತೆ, ಅದು ನೀರಿನ ಮುಖಾಂತರ ಹರ್ಕೊಂಡೂ ಹೋಗ್ತೈತೆ, ಬೆಳೆಗೂ ಹೋಗ್ತೈತೆ. ಅದೆಲ್ಲ ಹೋಗೋದ್ರಿಂದ ನಮ್ಗೆ ಈಗ ಇಷ್ಟೆಲ್ಲ ಕಾಯಿಲೆಗಳು ನಾವು ನೋಡಕತ್ತೀವಿ. ಈಗ ಹಿಂದಕ್ಕೆ ನಾವು ಒಂದು ಕ್ವಿಂಟಲ್ ಒಂದು ಕ್ವಿಂಟಲ್ ಇಪ್ಪತ್ತು ಕೆ ಜಿ ಈ ಜೋಳದ ಚೀಲ, ಅಕ್ಕಿ ಚೀಲ ಎಲ್ಲ ಆರಾಮಾಗಿ ಹೊತ್ಕೊಂಡು ತಿರ್ಗಾಡ್ತಿದ್ವಿ. ಯಾರ್ದನ ದೊಡ್ಡ ದೊಡ್ಡದು ಇವರು ನಮ್ಮ ಆ, ಬಂಧುಗಳು ಯಾರ್ದನ ಟ್ಯಾಕ್ಟರ್ ಬಂತು, ನೆಲ ಚೀಲದ ಗಾಡಿ ಬಂತು ಅಂದ್ಕೊಳ್ಳೋಣ, ನಾನು ಇಳಿಸ್ ನೀನು ಇಳಿಸ್ ಅಂತ ಓಡಾಡ್ತಿದ್ರು ಅವಾಗ.
ಯುವಕರು. ನಾವು ಸಣ್ಣರಿದ್ದಾಗ. ಈಗ ರೊಕ್ಕ ಕೊಟ್ಟು ಇಳಿಸ್ಬೇಕು. ಈಗ ರೊಕ್ಕ ಕೊಟ್ಟು ಇಳಿಸ್ತಿರ್ನು ಬರಂಗಿಲ್ಲ ಜಲ್ದಿ. ಯಾಕಂದ್ರೆ ಅವ್ರ ಹತ್ರ ಸ್ಟ್ರೆಂತ್ ಕಡಿಮೆ ಐತೆ. ಅಂದ್ರೆ ಅವ್ರ ಹತ್ರ ಉಲ್ಲಾಸ ಇಲ್ಲ ಮಾಡ್ಬೇಕನ್ನೋದು. ಯಾರಿಗೇನು ಬ್ಯಾ ಸೊಕ್ಕ ಬಂತಂತ ಅನ್ನೋದು ಅಂತೀವಿ ನಾವು, ಅದಲ್ಲ. ಆ್ಯಕ್ಚುಲಿ ಅವ್ರ ಹತ್ರ ಅದು ಆಯಾಸ ತ್ರಾಸ ಆಗ್ತೈತಿ ಹೇಳಕ್ಕೆ. ಯಾಕಂದ್ರೆ ದೇಹದಾಗ ತಾಕತ್ತಿಲ್ಲ. ಸೊ ಆ ತಾಕತ್ತು ಕಡಿಮೆ ಆಕತೈತಿ. ಈ ಈ ಈ ತಾಕತ್ತು ಯಾಕೆ ಕಡಿಮೆ ಆಗ್ತೈತೆ, ಯಾಕೆ ಈ ರೋಗಗಳು ಜಾಸ್ತಿ ಬರಕತ್ತೇವೆ ಅಂತ ನಾವು ಯೋಚನೆ ಮಾಡೋಕೆ ನಾವು ಹೋದಾಗ, ಈಗ ನಾವು ಎಲ್ಲಿಗೆ ಬಂದು ನಿಂತೀವಿ ಅಂತಂದ್ರೆ, ಈಗ ಡೀಸೆಲ್ ಹಾಕ್ತೀವಿ ಗಾಡಿಗೆ. ಈ ಈ ಎಲ್ಲ ನಾವು ಕಸ ಕಡ್ಡಿ ಇರೋಂಥ ಡೀಸೆಲ್ ಹಾಕಿದರೆ ಹೋಗಿಂದ ಮುಂದೆ ಫಿಲ್ಟ್ರಿಗೆ ಮತ್ತು ಪಿಸ್ಟಿನಿಗೆ, ಅದು ಯಾವುದು ಇದು ನಾಜಲ್ಗೆ ಬಂದು ಕುಂದಿರುತ್ತೆ. ಬಟ್ ನಾವು ಏನು ಡೀಸೆಲ್ ಹಾಕ್ತೀವಿ ಅಂತ ನೋಡಕತ್ತಿಲ್ಲ ನಾವು. ನಾವೇನು ಮಾಡಕತ್ತೀವಿ, ನಾಜಲ್ ಕ್ಲೀನ್ ಮಾಡ್ಸಕತ್ತೀವಿ, ಫಿಲ್ಟ್ರನ್ನ ಚೇಂಜ್ ಮಾಡಕತ್ತೀವಿ. ಅಂದರೆ ಡೀಸೆಲ್ ಕರೆಕ್ಟಾಗಿ ಯಾವ್ದು ಹಾಕಕತ್ತೀವಿ ಅಂತ ಬಿಟ್ಬಿಟ್ಟಿವಿ. ನಾಜಲ್ ಮತ್ತು ಫಿಲ್ಟ್ರ್ ನಮ್ಗೆ ಏನಾರ ಆದ ಕೂಡಲೇ ನಾಜಲ್ ಫಿಲ್ಟ್ರ್ ಚೇಂಜ್ ಮಾಡಿದಂಗೆ ಆಕತೈತಿ ನಮ್ಮ ಶರೀರಕ್ಕೆ. ಈ ಈ ನಮ್ಮ ಶರೀರ ಈ.